ಎಲ್ರಿಗೂ ನಮಸ್ಕಾರ. ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ತುಂಬ ಒಂದು ಅದ್ಭುತವಾಗಿರೋ ದಿನ. ಸೊ ನೀವೆಲ್ಲರೂ ನಿಮ್ಮ ಫೆಸ್ಟಿವಿಟೀಸ್ ಎಲ್ಲ ಬಿಟ್ಟು ಇವತ್ತು ಬಂದಿದ್ದೀರಾ ನಮ್ಮ ಜೊತೆ ಒಂದು ಸ್ಪೆಷಲ್ ಆಗಿ ಒಕೇಶನಲ್ಲಿ ಭಾಗವಹಿಸೋಕ್ಕೆ. ತುಂಬ thank you. I hope that ಈ ಫೆಸ್ಟಿವಲ್ ಮೂಲಕ ಎಲ್ಲರೂ ಲೈಫಲ್ಲಿ, ಎಲ್ಲರೂ ಫ್ಯಾಮಿಲೀಸಲ್ಲಿ ನೀವೇನೇನು ಕೇಳಿದ್ದೀರಾ ಈ ಹೊಸ ವರ್ಷದಲ್ಲಿ ಎಲ್ಲ ಪೂರ್ಣವಾಗಲಿ, ಎಲ್ಲ ನಗ್ನಗ್ತಾ ಇರಿ, ಸಕ್ಸಸ್ ಸಿಗಲಿ ಎಲ್ರಿಗೂ ಅಂತ ಕೇಳ್ತಾ, ಅಫ್ಕೋರ್ಸ್ ಈ ಸಿನಿಮಾ ಬಗ್ಗೆ, I always found female oriented films very special. ಯಾಕಂದರೆ ಒಂದು ಮಹಿಳಾ ಪ್ರಧಾನವಾಗಿ ಸಿನಿಮಾಗಳು ಮಾಡಬೇಕು ಅಂದರೆ ತುಂಬಾ ಒಂದು ಕಷ್ಟ ಕೆಲಸ, ತುಂಬಾ ಚಾಲೆಂಜಿಂಗ್ ಕೆಲಸ ಅಂತ ನನಗೆ ಅನಿಸುತ್ತೆ. ಒಂದು ಒಂದು ಫಿಲ್ಮ್ನ ತನ್ನ ಶೋಲ್ಡರಲ್ಲಿ ಕ್ಯಾರಿ ಮಾಡಿ, ಆಮೇಲೆ ಟೂ ಆ್ಯಂಡ್ ಹಾಫ್ ಅವರ್ಸ್ ಅಥವಾ ಟೂ ಅವರ್ಸ್, ಇವಾಗ ಎಷ್ಟು ಹೋಗ್ತಾ ಹೋಗ್ತಾ ಫಿಲ್ಮ್ಗಳ ಲೆಂತ್ ಶಾರ್ಟ್ ಆಗ್ತಿದೆ, ಆದ್ರೂ ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗ್ತಿಲ್ಲ. Because ಜನಕ್ಕೆ ಎಂಟರ್ಟೈನ್ ಮಾಡುವಂಥ ಒಂದು ಕೆಲಸ ಆಗಲಿ ಅಥವಾ ಜನಕ್ಕೆ ಥಿಯೇಟರ್ಸಲ್ಲಿ ಕರ್ಕೊಂಬರುವಂಥ ಒಂದು ಕೆಲಸ ಆಗಲಿ, ಒಂದು ಆ್ಯಕ್ಟರ್ಗೆ ತುಂಬಾ ಒಂದು ದೊಡ್ಡ ಕೆಲಸ ಆಗಿದೆ ಇವತ್ತು, ರೆಸ್ಪಾನ್ಸಿಬಿಲಿಟಿ ಕೆಲಸ ಆಗಿದೆ. So we've also become extremely particular about the films that we want to do and the languages that we want to do and how what is the format that we want to do. ಎಲ್ಲ ಶಾರ್ಟರ್ ಫಾರ್ಮ್ಯಾಟ್, ಸ್ಮಾರ್ಟರ್ ಫಾರ್ಮ್ಯಾಟ್ಸ್ ಆಗಿರೋದ್ರಿಂದ the kind of scripts that are coming in, the kind of stories that are coming in are also extremely different ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟ್ರೆಂಡ್ ತುಂಬ ಚೇಂಜ್ ಆಗಿದೆ. ಐದು ವರ್ಷ ಇದ್ದಿದ್ದು ಟ್ರೆಂಡ್ ಫಿಲ್ಮ್ ಮೇಕಿಂಗ್ ತುಂಬಾ ಬೇರೆ ಥರ ಇತ್ತು, ಇವಾಗ ತುಂಬ ಬೇರೆ ಥರ ಆಗಿದೆ. ಸೊ ಅದ್ರ ತಕ್ಕಂತ ನಾವು ಚೇಂಜ್ ಆಗ್ತಾ ಇರಬೇಕು. ಈ ಒಂದು ಕತೆ ನನ್ನ ಹತ್ರ ಬಂದಾಗ there is nothing oblivious or extraordinary or over the top about Sindhuri ಅಂತ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಸಿಂಧೂರಿ ಅಂತ ಟೈಟಲ್ ಕೇಳಿದ ತಕ್ಷಣ ನೀವು ಅಫ್ಕೋರ್ಸ್ ಒಂದು ಸಿಂಧೂರ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಇಂದ ಫಿಯರ್ಸ್ ಅಂತ ಒಂದು ಅಂತ ಅರ್ಥ ಬರುತ್ತೆ. It's a very strong feminine word. So ನನ್ನ ಪ್ರಕಾರ ಇವಾಗ ನನಗೆ ಈ ಸಿನಿಮಾದಲ್ಲಿ ಸಿಂಧೂರಿ ಡಿಫೈನ್ ಮಾಡಕ್ಕೆ ಹೇಳಿದ್ರೆ, I will say ಈ ಕ್ಯಾರೆಕ್ಟರ್ಗೆ ಮತ್ತು ಸಿಂಧೂರಿಗೆ ದುರ್ಗೆ ಥರ ಶಕ್ತಿ ಇದೆ, ಆಮ್, ಸರಸ್ವತಿ ಥರ ಬುದ್ಧಿ ಇದೆ, ಆ, ಲಕ್ಷ್ಮಿ ಥರ ಅಬಂಡೆನ್ಸ್ ಇದೆ ಆ್ಯಂಡ್ ಒಂದು ಅನ್ಸ್ಟಾಪಬಲ್ ಪವರ್ ಆಫ್ ಕಾಲಿ ಅಂತ ಇದೆ. So that I think is Sindhuri for me. And ಈ ಒಂದು ಎಲಿಮೆಂಟ್ಸ್ನ ನೀವು ಆ, ಈ ಸಿನಿಮಾದಲ್ಲಿ ನೋಡ್ಬೋದು. ಹೀರೋ, ಹೀರೋಯಿನ್, ವಿಲನ್, ಅಪ್ಪ, ಅಮ್ಮ, ಲೈಕ್ ನಾನು ಹೇಳಿದೆ, ಸಿನಿಮಾಗಳು ತುಂಬಾ ಚೇಂಜ್ ಆಗಿದೆ over the last five years. So every individual character is written ಒಂದು ಕತೆ ತಕ್ಕಂಗೆ, ಆ್ಯಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ ಜಾಯಿನ್ ಆದರೆ ಒಂದು ಇನ್ ಒಂದು ತುಂಬ ಇನೋವೇಟಿವ್ ಆಗಿ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಲೈನ್ ಬರುತ್ತೆ. So we're just trying to explore that, and of course ಹೋಗ್ತಾ ಹೋಗ್ತಾ director will tell you how is. I I found it personally very interesting, and ನಾವು ಆದಷ್ಟು ಬೇಗ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಅಪ್ಡೇಟ್ ಸಿಗ್ತಾ ಇರತ್ತೆ ನಿಮಗೆ. ಬಟ್ ಮತ್ತೊಮ್ಮೆ ಆ, ಈ ಒಂದು ತುಂಬಾನೇ ಡಿಫ್ರೆಂಟ್ ವೈಬ್ ಆಗಿರುವಂಥ ಒಂದು cinema, because it has the elements of every ಮಾ that you can imagine. ಒಂದು ಹೆಣ್ಮಕ್ಳಿಗೆ ಒಂದು ಒಂದು ಶಕ್ತಿ ಕೊಡೋ ಥರ, ಅದು not just ಹೆಣ್ಮಕ್ಳಿಗಾಗಿ ಬಟ್ ಗಂಡ್ಮಕ್ಳ ಪರವಾಗಿ ಕೂಡ. So it's a very interesting line ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I'm very happy to be working with Keerthi Narayan. ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. Me and Keerthi are doing something else together. We can't talk about it right now. And Narayan Swamy ಅವರು, we known each other for more than, I think, ಹತ್ತು ವರ್ಷ ಆಗಿದೆ. ರಾಗಿಣಿ I P S ಟೈಮಲ್ಲಿ ವರ್ಕ್ ಮಾಡಿದ್ದು. ಆಮ್, ಪಾಪ ತುಂಬ ಬ್ರೇವ್ ಆಗಿ ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ಫುಲ್ ಚಡ್ಡಿಯಲ್ಲೆಲ್ಲ ಓಡಾಡಿದ್ದಾರೆ ಹುಬ್ಳಿಯಲ್ಲಿ. So I I truly appreciate you for that. I told you that also. And of course Ramesh sir, ಅವ್ರ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅವರು ಸೋಷಲ್ ವರ್ಕ್ ಬಗ್ಗೆ ತುಂಬಾನೇ ಕೇಳ್ತಾ ನೋಡ್ತಾನೆ ಇರ್ತೀವಿ. ಆ, ಆಮೇಲೆ ಅವ್ರ ಪ್ರೊಡಕ್ಷನ್ ಆಗಲಿ, ಈ ಸಿನಿಮಾದಲ್ಲಿ ತುಂಬ ಪ್ಯಾಷನ್ ಆಗಿ ಮುಂದೆ ಬಂದು ಮಾಡ್ತಿದ್ದಾರೆ. ಸೊ ಎಲ್ರದ್ದು ಪ್ರೋತ್ಸಾಹ ಇರಲಿ ಅವ್ರಿಗೆ, ಯಾಕಂದ್ರೆ ಪ್ರೊಡ್ಯೂಸರ್ಸ್ಗೆ ನಾವು ಎಂಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಆಗಿ ಎಲ್ಲರೂ ಮುಂದೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ. Shankar, I'm already experienced with doing a film with. We've shot Bingo together, and Bingo ಮಾಡ್ದಾಗ್ಲೇನೆ, start ಆಗಿದ ತಕ್ಷಣನೇ we were like, ಏನಾದರೂ ಒಂದು ಮಾಡೋಣ, because we are shooting a very nice action sequence in Bingo. And ಆವಾಗ we were like, ಯಾಕೆ ಒಂದು ಕಂಪ್ಲೀಟ್ ಆಗಿ ಆ್ಯಕ್ಷನ್ ಕಮರ್ಷಿಯಲ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಕ್ಯಾರೆಕ್ಟರ್ ಬೇಸ್ಡ್ ಫಿಲ್ಮ್ ಮಾಡಬಾರ್ದು ಅಂತ. So Sindhuri is all those elements. ತುಂಬ ಇಂಟ್ರೆಸ್ಟಿಂಗ್ ಟೀಮ್ ಆಗಿದೆ. ಆ್ಯಂಡ್ ಮುಂದೆ ಬರ್ತಾ ನೋಡಿ what the developments will be. ಅಲ್ಲಿ ತನಕ thank you so much ಮತ್ತೊಮ್ಮೆ ಬಂದಿದ್ದಕ್ಕೆ. ಆ, ಅಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ. ಒಳ್ಳೇದಾಗಲಿ. Have a good day. Thank you.
ನಮಸ್ಕಾರ. ಆ, ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆ, ಚಿಕ್ಕ ವಯಸ್ಸಿಂದ ಬನಶಂಕರಮ್ಮ ದೇವಸ್ಥಾನಕ್ಕೆ ನಾನು ಬಂದು ಹೋಗ್ತಿದ್ದೆ ತಂದೆಯವ್ರ ಜೊತೆ. ಸೊ ಇವತ್ತು ಈ ದೇವಸ್ಥಾನದಲ್ಲಿ ಆ, ಅಕ್ಷಯ ತೃತೀಯ ದಿನ ಆ, ಮುಹೂರ್ತ ಆಗಿದ್ದು, ನನಗೆ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಆ, ಮುಹೂರ್ತ ಇದು. ಆ, ಅಕ್ಷಯ ತೃತೀಯ ಅಂದ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ಇವತ್ತಿನ ದಿನ ಗೋಲ್ಡ್ ತೊಗೊಬೇಕು ಅಂತಾರೆ. ಬಟ್ ನನಗೆ ಇವತ್ತಿನ ಮುಹೂರ್ತ ಆಗಿದ್ದು ಪ್ರೊಡ್ಯೂಸರ್ ಗೋಲ್ಡ್ ಕೊಟ್ಟಷ್ಟೇ ನನಗೆ ಖುಷಿ ಆಗ್ತಾ ಇದೆ. ಅಕ್ಷಯ ತೃತೀಯ ದಿನನೇ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ಭಾಳ ಖುಷಿ ಆಗ್ತಿದೆ. ಆ್ಯಂಡ್ ಸಿಂಧೂರಿ ಟೈಟಲ್ ಕೇಳಿದ ತಕ್ಷಣ ಆ್ಯಕ್ಚುಲಿ ನಾನು ಡೈರೆಕ್ಟರ್ ಸರ್ ಶಂಕರ್ ಸರ್ ಜೊತೆ ಮೀಟ್ ಮಾಡಿದಾಗ, ಸರ್ ಇದೇನಾದರೂ ಫೀಮೇಲ್ ಓರಿಯೆಂಟೆಡಾ ಇಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿದ್ರು. ಬಟ್ ಕತೆ ಕೇಳಾದ್ಮೇಲೆ ನನಗೆ ತುಂಬ ಇಂಪ್ರೆಸ್ ಆಗಿದ್ದು ನಂದ ಒಂದು ಕ್ಯಾರೆಕ್ಟರೈಸೇಷನು ತುಂಬ ಅದ್ಭುತವಾಗಿ ಮೂಡಿ ಬಂದೈತೆ. ಸೊ ರಾಗಿಣಿ ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ, ಬಟ್ ನಾವು ಜೊತೆಗೆ ನಡ್ಸಿದ್ದೀವಿ ಆ್ಯಸ್ ಎ ಪೇರ್. ಬಟ್ ಇದರಲ್ಲಿ ಕಂಪ್ಲೀಟ್ ಆಪೋಸಿಟ್ ಇರುತ್ತೆ. ಆ, ಒಂದು ಆ, ಇಬ್ಬರಿಗೂ ಒಂದು ಟಗ್ ಆಫ್ ವಾರ್ ಇರೋಂಥ ಒಂದು ಒಂದು ಕೈಂಡ್ ಆಫ್ ಒಂದು ಇದಿರುತ್ತೆ. ಸೊ I think ಅದು ಡೈರೆಕ್ಟರ್ ರಿವೀಲ್ ಮಾಡಲ್ಲ, ಬಟ್ ಅದಿನ್ನೂ ಬೇಜಾನಿದೆ ಹೇಳೋಕ್ಕೆ. ಅದು ಅವಾಗಲೇ ಅವಾಗಲೇ ಅವ್ರು ಹೇಳಿದರು ನಾವು ಪೇರ್ ಅಲ್ಲ ಅಂತ.
ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಶಂಕರ್ ಸರ್ ಭಾಳ ಖುಷಿ ಆಗ್ತದೆ. ಆ್ಯಂಡ್ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಾಗ I think ಪ್ರತಿಯೊಂದು ಡೀಟೇಲಿಂಗ್, ಸಿನಿಮಾ ಅಂದಮೇಲೆ ಪೇಪರ್ ವರ್ಕ್ ಅನ್ನೋದು ಎಷ್ಟು ಮುಖ್ಯ, I think ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. And good sir, thank you and be wonderful working with you. ಹಾಗೂ ರಮೇಶ್ ಸರ್, ಇವತ್ತಿನ ದಿನ ಆ್ಯಕ್ಚುಲಿ ನಿರ್ಮಾಪಕರು ಸುಮಾರು ಜನ ಇವಾಗ ಸಿನಿಮಾ ಮಾಡ್ಬೇಕಂದ್ರೆ ಯೋಚನೆ ಮಾಡ್ತಾರೆ, ಮಾಡೋದಾ ಬೇಡವಾ ಅಂತ ಅಂತ ಅಂಥ ಟೈಮಲ್ಲಿ ನಮ್ಮ ರಮೇಶ್ ಸರ್ ಬಂದು ಸಿನಿಮಾ ಮಾಡ್ತಾರೆ. ಸೊ ಖಂಡಿತ ಅವರಿಗೆ ಒಳ್ಳೇದಾಗಲಿ. ಹಾಗೂ ನಮ್ಮ ಕಡೆಯಿಂದ ನಮ್ಮ ಇಡೀ ಚಿತ್ರತಂಡದ ಯಾವ ಥರ ಒಂದು ಸಪೋರ್ಟ್ ಬೇಕು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, not only ಬರೀ ಸಿನಿಮಾ, ತುಂಬ ಒಂದು ಸೋಷಿಯಲ್ ವರ್ಕ್ ಎಲ್ಲ ಇರ್ತಾರೆ ಯಾವಾಗಲೂ. ಸೊ ಇವಾಗ ಸಿನಿಮಾ ಮಾಡೋಕ್ಕೆ ಬಂದಿರೋದು ನಮಗೆ ಒಂದು ಭಾಳ ಖುಷಿ ಕೊಡುವಂಥ ಒಂದು ಸಂಗತಿ. ಆ್ಯಂಡ್ ರಾಕೇಶ್ ಅವರು ಕ್ಯಾಮ್ರಾಮೆನ್ನು, ಇವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಿತ್ತು, ಬಟ್ ಕಾರಣಾಂತರದಿಂದ ಶುರು ಆಗಿಲ್ಲ. ಬಟ್ ರಾಕೇಶ್ ಅವರು ಕ್ಯಾಮ್ರಾಮನ್ ಅಂದ ತಕ್ಷಣ ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಇತ್ತೀಚೆಗೆ ಒಂದು ಪ್ರೆಸ್ ಮೀಟಲ್ಲಿ ನನಗೆ ಸುಮಾರು ಸೀನಿಯರ್ ಪ್ರೆಸ್ನವರು ಮತ್ತು ಮೀಡಿಯಾದವ್ರು ಹೇಳ್ತಿದ್ರು, ಧರ್ಮ ಸ್ವಲ್ಪ ಚಿತ್ರದಲ್ಲಿ ಆಯ್ಕೆ ಚೆನ್ನಾಗಿರಲಿ, ಒಳ್ಳೊಳ್ಳೆ ಸಿನಿಮಾಗಳು ಆಯ್ಕೆ ಮಾಡಿ, ಸ್ವಲ್ಪ ಮೇಕಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಅದೇ ರೀತಿಯಲ್ಲಿ ಸರ್ ಹೇಳಿದ ತಕ್ಷಣ, ಶಂಕರ್ ಸರ್ ನನಗೆ ರಾಕೇಶ್ ಸರ್ ಕ್ಯಾಮ್ರಾಮನ್ ಅಂದಿದ ತಕ್ಷಣ ಓ ಸೂಪರ್, ಯಾಕಂದರೆ ಅವರು ಒಂದು ಪ್ರೂವ್ ಡೈರೆಕ್ಟ್ರು, ಬೆಂಗು ಅಂತ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಅವರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾಯಿದ್ರು ಇವಾಗ. ಸೊ ಅವ್ರ ಜೊತೆ ವರ್ಕ್ ಮಾಡಿದ್ರೆ I think ಒಂದು ಒಂದು ಖುಷಿ ಕೊಡ್ತದೆ. ಹಾಗೂ ಮ್ಯೂಸಿಕ್ ಡೈರೆಕ್ಟ್ರು ಹಿತನ್, ಮೊದಲನೇ ಬಾರಿಗೆ ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. So wishing him all the very best. Dialogue writer Harish sir ಅಲ್ಲ, ಹರೀಶ್ ಅವರು, ಆ್ಯಂಡ್ ಯಾರಿದ್ದಾರೆ ಅನನ್ಯ ಮ್ಯಾಮು, ಆ್ಯಂಡ್ ಇವ್ರ ಹೆಸರು ಮರ್ತ್ಬಿಡ್ತಾರೆ, ರಾಕಿ ರಾಕಿ ಸಾರಿ ರಾಕಿ ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. I think ಒಂದು ಒಳ್ಳೆ ಟೀಮು. ಸುಧೀಂದ್ರ ವೆಂಕಟೇಶ್ ಸರ್ ಅವರು ಆ್ಯಂಡ್ ನಮ್ಮ ಸತೀಶ್ ಬ್ರಹ್ಮ ಅವರು ಸರ್ ಮ್ಯಾನೇಜರು. ಅದೇ ಒಂದು ಎಂಟೈರ್ ಪ್ಯಾಕ್ಟ್ ಟೀಮ್ ಇದೆ ಆ್ಯಂಡ್ ಒಂದು ಒಳ್ಳೆ ಟೀಮ್ ಅಂತಲೇ ಹೇಳ್ಬೋದು. ಸೊ ನನಗೆ ಇತ್ತೀಚೆಗೆ ಆಯ್ತು ಎಕ್ಸ್ಪೀರಿಯನ್ಸಲ್ಲಿ ಇದೊಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋಕ್ಕೆ I think I'm very very happy. So thank you sir. ಒಂದು ಒಳ್ಳೆ ಸಿನಿಮಾ ಮಾಡೋಣ. ಸಕಲೇಶ್ಪುರಲ್ಲಿ ಹದಿನೈದು ದಿನ ಕರ್ಕೊಂಡು ಹೋಗ್ತಾರೆ ಶೂಟಿಂಗ್ ಮಾಡೋಕ್ಕೆ. ಸೊ ಒಂದು ಹಾಲಿಡೇ ಥರನೇ ಇರುತ್ತೆ, ಶೂಟಿಂಗು ಇರುತ್ತೆ. ಸೊ ಎಂಜಾಯ್ ಮಾಡೋಣ. ಆ್ಯಂಡ್ ನನ್ನ ಆತ್ಮೀಯ ಗೆಳೆಯರು, ನನ್ನ ಮೋರ್ ಲೈಕ್ ಅ ಬ್ರದರ್, ನನ್ನ ಮುಂದಿನ ಸಿನಿಮಾದ ನಿರ್ಮಾಪಕರು ಅನುಷ್ ಸಿದ್ದಪ್ಪ ಅವ್ರು ಬಂದಿದ್ದಾರೆ. ಸೊ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you and thank you so much and need all your support and blessings. Thank you.
ಇಲ್ಲಿ ಬಂದಿರುವ ಪತ್ರಿಕಾಧೀಶರಿಗೆ ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ನಂದಿದು ನಾಲ್ಕನೇ ಸಿನಿಮಾ, ನಿಮ್ಗೆಲ್ರಿಗೂ ಗೊತ್ತಿದೆ. ಆ, ಇದು ನಾಲ್ಕನೇ ಸಿನಿಮಾ ಸಿಂಧೂರಿ ಅಂತ ನಾನು ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇನ್ ಕಾಸ್ಟಿಂಗಲ್ಲಿ ರಾಗಿಣಿ ಮೇಡಮ್, ಧರ್ಮ ಕೀರ್ತಿರಾಜ್ ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಇದ್ದಾರೆ. ಆ, ಇಲ್ಲಿ ಬಂದಿರೋದಕ್ಕೆ ಎಲ್ಲರೂ ಖುಷಿ ಆಗ್ತಾ ಇದೆ. ಆ, ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದೀವಿ ಹತ್ತನೇ ತಾರೀಕಿಂದ. ಎನಿವೇ, ನಿಮ್ದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗ್ಲೂ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಾನೆ ಬಂದಿದ್ದೀನಿ. ತುಂಬಾ ಜನ ಪ್ರಶ್ನೆಗಳನ್ನ ಕೇಳಕ್ ಸ್ಟಾರ್ಟ್ ಮಾಡಿದ್ರು. ಸಿಂಧೂರಿ ಅಂದ್ರೆ ಇದು Rohini sinduri ಅವ್ರ ಕಥೆನ, ಇಲ್ಲಿ ಧರ್ಮಕೀರ್ತಿಯವರು ಡಿ ಕೆ ರವಿ ಅವರಾಗಿದ್ದಾರ ಹೇಗೆ ಅಂತ ಎಲ್ಲ ಕೇಳಕ್ ಬಿಟ್ರು. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇದು Rohini sinduri ಅವ್ರ ಕಥೆ ಅಲ್ಲ.
ಇದು ಒಂದು ಕಾಲ್ಪನಿಕ ಕತೆ ಅಷ್ಟೇ, ಇದು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಇದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಸರ್. ಇದು ಮರ್ಡರ್ ಒಂದು ಮಿಸ್ಟ್ರಿಲಿ ಸಬ್ಜೆಕ್ಟ್ ನಡೆಯುವಂತದ್ದು. ಇನ್ನೊಂದು ಕ್ಲಾರಿಫಿಕೇಶನ್ ಅಂದ್ರೆ, ಇಲ್ಲಿ ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರ ಅಂತ ಕೇಳ್ತಾ ಇದಾರೆ. ದಯವಿಟ್ಟು ಇಲ್ಲ, ರಾಗಿಣಿ ಮೇಡಮ್ಗೆ ಧರ್ಮರಾಜ್ ಅವರು ಪೇರ್ ಅಲ್ಲ. ಧರ್ಮರಾಜ್ ಅವ್ರದ್ದು ಒಂದು, ಧರ್ಮ ಕೀರ್ತಿರಾಜ್ ಅವ್ರದ್ದು ಒಂದು ಬೇರೆನೇ ಟ್ರಾವೆಲ್ ಮಾಡುವಂತ ಒಂದು ಕತೆ, ರಾಗಿಣಿ ಮೇಡಮ್ದು ಒಂದು ಟ್ರಾವೆಲ್ ಮಾಡುವಂತ ಒಂದು ಕತೆ, ಅವೆರಡು ಸೇರಿ ನಡೆಯುವಂತ ಒಂದು ಕತೆ ಇದು. ಸಕಲೇಶ್ಪುರ ಶೂಟಿಂಗು ಮೇ ಫಿಫ್ಟೀನ್ತ್ ಇಂದ ಒಂದೇ ಶೆಡ್ಯೂಲ್ ಶೂಟ್ ನಾವು ಮಾಡ್ತಾ ಇದೀವಿ. ನಲವತ್ತೈದು ದಿನ ಶೂಟಿಂಗ್ ಒಂದೇ ಶೆಡ್ಯೂಲ್ ಇರುತ್ತೆ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮನ್ ಆಗಿ ಈ ಫಸ್ಟ್ ಟೈಮ್ ನಾನು ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾರೆ ಅಂತ ರಾಕೇಶ್ ಅವ್ರು ಮಾಡ್ತಾ ಇದ್ದಾರೆ. ನನ್ನ ಎಲ್ಲ ಸಿನಿಮಾಗೂ ಮ್ಯೂಸಿಕ್ ಮಾಡಿದವರು ಇತನ್ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ನಾನು ಮತ್ತೆ ರಾಗಿಣಿ ಮೇಡಮ್ ಫಸ್ಟ್ ಟೈಮ್ ಬಿಂಗೋ ಅಂತ ಒಂದು ಸಿನಿಮಾ ಮಾಡಿದ್ವಿ. ಬಿಂಗೋ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ one one day two days ಅನ್ಸುತ್ತೆ. ಆ ಸಿನಿಮಾ ವರ್ಕ್ ಮಾಡಾದ್ಮೇಲೆ ರಾಗಿಣಿ ಮೇಡಮ್ ಕ್ಯಾರವನ್ ಹತ್ರ ಕರೆದ್ರು, ಬನ್ನಿ ಒಂದು ನಿಮಿಷ ಅಂತ. ಬಂದಾಗ, ಇಲ್ಲ, ನಾನು ನಿಮ್ಮ ವರ್ಕ್ ತುಂಬಾ ಇಷ್ಟ ಆಯ್ತು, ಇನ್ನೊಂದು ಸಿನಿಮಾನ ನಾವು ಜೊತೆಲಿ ಮಾಡ್ಬೋದಾ ಅಂತ ಕೇಳಿದ್ರು. ನಾನು ಅದೇ ಹೇಳಿದ ತಕ್ಷಣನೇ ಆ ಕ್ಷಣದಲ್ಲೇ ನಾನು ಕ್ಯಾರವನಲ್ಲೇ ಕತೆ ಲೈನ್ ಹೇಳಿದ್ದೆ, ಕತೆ ಲೈನ್ ಹೇಳಿದ್ದೆ. ಇಲ್ಲ, ಈ ಕತೆ ಲೈನ್ ಚೆನ್ನಾಗಿದೆ, ಇದನ್ನ ನಾವು ಮಾಡೋಣ ಅಂತ ಹೇಳಿದ್ರು. ಅಲ್ಲಿಂದನೇ ಪ್ರೋಸೆಸ್ಸು. ಕತೆ ಬರೀಬೇಕಂತ ಕ- ಅಲ್ಲಿ ಹೇಳಿದ್ಮೇಲೆ ಸ್ಕ್ರಿಪ್ಟ್ ಮಾಡಿದೆ. ಸ್ಕ್ರಿಪ್ಟ್ ಮಾಡಿದ ತಕ್ಷಣ ಪ್ರೊಡ್ಯೂಸರ್ ಸಿಕ್ಕಿದ್ರು. ಪ್ರೊಡ್ಯೂಸರಿಗೆ ಕತೆ ಹೇಳಿದ ತಕ್ಷಣ ಖುಷಿ ಆಗಿಲ್ಲ. ಸರ್, ನಾನು ಮೂರ್ನಾಲ್ಕು ವರ್ಷದಿಂದ ಯಾವ ಸಿನಿಮಾನೂ ಮಾಡಿಲ್ಲ, ಸಿನಿಮಾ ಮಾಡಬೇಕು ಅಂತಿದ್ದೀನಿ, ಬಟ್ ಕತೆ ಹುಡುಕ್ತಾ ಇದ್ದೆ, ನಿಮ್ಮ ಕತೆ ನಂಗೆ ಇಷ್ಟ ಆಗಿದೆ, ನಾನು ಮಾಡ್ತೀನಿ ಅಂದಾಗ ರಾಗಿಣಿ ಮೇಡಮ್ ಜೊತೆ ಕೊಲಬ್ರೇಷನ್, ಧರ್ಮಕೀರ್ತಿ ದಾಸ್ ಜೊತೆ ಕೊಲಬ್ರೇಷನ್ ಮಾಡಿ ಸಿನಿಮಾ ಮಾಡ್ತಾ ಇದ್ದೀವಿ. ಧರ್ಮ ಸಾರು ಇಲ್ಲಿವರೆಗೂ ಚಾಕ್ಲೇಟ್ ಬಾಯ್ ಆಗಿದ್ದಾರೆ, ಬಟ್ ಇದರಲ್ಲಿ ಬೇರೆ ತರನೇ ತೋರಿಸ್ತಾ ಇದ್ದೀವಿ ನಾವು. ಇವ್ರು ಯಾ- ಇಷ್ಟು ಇಷ್ಟು ಸಿನಿಮಾದಲ್ಲಿ ಏನು ಚಾಕ್ಲೇಟ್ ಬಾಯ್ ಆಗಿದ್ರು, ಇದನ್ನ ಆಪೋಸಿಟ್ ಕ್ಯಾರೆಕ್ಟರ್. ಅದಕ್ಕೆ ಅಂತಾನೆ ಪ್ರಿಪರೇಷನ್ ಮಾಡ್ಕೊಂಡಿದ್ದೀವಿ ನಾವು. ತುಂಬಾ ಜನ ಸೀನಿಯರ್ ಆಕ್ಟರ್ಸ್ ಇದ್ದಾರೆ. ಅವ್ರನ್ನೆಲ್ಲಾನು ಒಬ್ಬೊಬ್ರನ್ನೇ ರಿವೀಲ್ ಮಾಡ್ತೀವಿ. ತಮಿಳಿಂದ, ತೆಲುಗಿಂದ ಒಂದಷ್ಟು ಜನ ಆರ್ಟಿಸ್ಟ್ ಬರ್ತಾರೆ, ಅವ್ರನ್ನೂ ಸಹ ರಿವೀಲ್ ಮಾಡ್ತೀವಿ. ಇನ್ನ ಹೀರೋಯಿನ್ ಫೈನಲ್ ಆಗಿಲ್ಲ, ಹೀರೋಯಿನ್ನು ಸಹ ರಿವೀಲ್ ಮಾಡ್ತೀವಿ. ಎಲ್ಲ ಮಾತುಕತೆ ಹಂತದಲ್ಲಿದೆ. ಕತೆ ಕಾಲ್ಪನಿಕವಾಗಿ ಮಾಡ್ಕೊಂಡ್ರು ನಾವು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ಇದು ಕತೆ ಎಲ್ಲೋ ಇದಾಗಿದೆ, ಈ ತರ ನಡೆದಿದೆ, ಆ ಇದಕ್ಕೆ ಬರ್ಬೋದು. ಯಾಕೆಂದ್ರೆ ನಾವು ಏನೇ ಕಲಿ ಯೋಚನೆ ಮಾಡಿದ್ರು ಅದು ನಡೆದು ನಡೆದಿರೋದೇ ಒಂದು ನಮ್ಗೆ ಇಂಪ್ರೆ ಇದಿರುತ್ತೆ, ಅವು ಇಟ್ಕೊಂಡೇ ನಾವು ಕತೆ ಮಾಡ್ಕೊಂಡಿರ್ತೀವಿ. ಟೀಮ್ ಬಗ್ಗೆ ಹೇಳಲೇಬೇಕು. ಈ ಸತಿ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂದ್ರೆ ನಾನು ಮೂರು ಸಿನಿಮಾ ಮಾಡಿದಂಥ ಟೀಮು ಈ ಸಲ ನಾಲ್ಕನೇ ಸಿನಿಮಾಗಿಲ್ಲ. ಅಂದ್ರೆ ನೀವೇ ಹೇಳ್ತಾ ಇರ್ತೀರಾ, ಸಿನಿಮಾ ಅಪ್ಡೇಟ್ ಆಗಬೇಕು, ಮೇಕಿಂಗ್ ಸ್ಟೈಲ್ ಚೇಂಜ್ ಆಗಬೇಕು, ಎಲ್ಲ ಆಗಬೇಕು ಅಂತ. ಈ ಸಲ ನನಗೆ ಸಿಕ್ತಂಥ ಪ್ರೊಡ್ಯೂಸರ್ ಅವ್ರು ಹೇಳಿದ್ರು ಒಂದೇ ಮಾತು, ಸರ್ ಇಲ್ಲ, ಸಿನಿಮಾನ ಬೇರೆ ಥರನೇ ಮಾಡ್ಬೇಕು ನಾವು, ಅದಕ್ಕೆ ಸಪೋರ್ಟಾಗಿ ನಾನು ನಿಲ್ತೀನಿ, ಏನು ಮಾಡ್ತೀರಾ ಮಾಡಿ ಅಂದಾಗ ಕ್ಯಾಮ್ರಾಮನ್ ಸರ್ ಯಾವ ಕ್ಯಾಮ್ರಾ ಕೇಳಿದ್ರು ಆ ಕ್ಯಾಮ್ರಾ ಕೊಟ್ಟಿದ್ದಾರೆ. ಅ- ಅದು ಖುಷಿ. ಯಾಕೆಂದ್ರೆ ಎಲ್ಲರೂ ಏ ಇಷ್ಟೇ ಬಜೆಟ್ ಇರೋದಪ್ಪ, ಈ ಸಿನಿಮಾ ಇದ್ರಲ್ಲಿ ಮುಗಿಸ್ಕೊಟ್ಬಿಡು ಅಂತ ಹೇಳ್ತಿದ್ರು. ಬಟ್ ಈ ಸತಿ ಪ್ರೊಡ್ಯೂಸರ್ ಆ ಥರ ಹೇಳಿಲ್ಲ, ಸಿನಿಮಾನ ನಾವು ಚೆನ್ನಾಗಿ ಮಾಡೋಣ ಸರ್, ಈ ಸಿನಿಮಾನ ಬೇರೆ ಥರ ಮಾಡೋಣ ಅಂತೇಳಿ ಸಪೋರ್ಟ್ ಮಾಡಿದ್ರು. ನನ್ನ ಸಿನಿಮಾಗೆ ಡೈಲಾಗ್ ರೈಟ್ರು ಹರೀಶ್ ಅವರು. ಯಾಕೆಂದ್ರೆ ಈ ಸತಿ ಫಸ್ಟ್ ಟೈಮ್ ನನ್ನ ಸಿನಿಮಾಗೆ ಡೈಲಾಗ್ ಬರೀತಾರಂತವ್ರು ಹರೀಶ್ ಅವರು. ತುಂಬಾ ಚೆನ್ನಾಗಿ ಡೈಲಾಗ್ ಬರ್ಕೊಟ್ಟಿದ್ದಾರೆ. Thank you Harish.
ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಇತನ್ನು, ನನ್ನ ಎಲ್ಲಾ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಇತಾನೆ. ಶಂಭೋ ಶಿವಶಂಕರ ಆಗ್ಬೋದು, ಬಿಂಗೋ ಆಗ್ಬೋದು, ಕಾಣದುರಿಗೆ ಆಗ್ಬೋದು, ಸಿಂಧೂರಿನೂ ಆಗ್ಬೋದು, ಎಲ್ಲಾ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಇತಾನೆ. ಬಟ್ ಯಾಕಂದ್ರೆ ಇತನು ನಾವ್ ಹೆಂಗೆ ಅಂದ್ರೆ ಯಾವ ಟೈಮಲ್ಲಿ ಫೋನ್ ಮಾಡಿ ನೀನ್ ಇಲ್ಲ ತರ ನಿಂಗೆ ಬರ್ತಾ ಇದೀನಿ ಮ್ಯೂಸಿಕ್ ಕುತ್ಕೊಳ್ಳೋಣ ಅಂದ್ರೆ, ಏ ಬನ್ನಿ ಸರ್, ಯಾವ ಟೈಮಲ್ಲಾರ ಬನ್ನಿ ಕುತ್ಕೊಳ್ಳೋಣ, ಅಷ್ಟು ಫ್ರೀಯಾಗಿ ವರ್ಕ್ ಮಾಡ್ಕೊಡ್ತಾರೆ ಅವರು. ಅದಕ್ಕೆ ನಮ್ಗೆ ಅವರು thank you.
ನಾನು ನಿರ್ಮಾಪಕ ಆಗಬೇಕು ಅಂದರೆ ಒಂದು ಏಳು ಎಂಟು ವರ್ಷದಿಂದ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾದಲ್ಲಿ ಡೈರೆಕ್ಟ್ರ್ ಅಂತ ಒಬ್ರು ಯಾರೋ ಬಂದು ಎಲ್ಲ ನಮಗೆ ಮೋಸ ಮಾಡಿ ಸಿನಿಮಾನೇ ಮಾಡ್ದಿರಂಗೆ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು. ಆಮೇಲೆ ನಾವೇ ಡೈರೆಕ್ಷನ್ ಮಾಡಿ ಆ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಿದ್ವಿ. ಆಮೇಲೆ ನಮ್ಮ ಶಂಕರ್ ಸಾರು ಬಂದರು, ಸರ್ ಈ ಥರ ಒಳ್ಳೆ ಸಬ್ಜೆಕ್ಟ್ ಇದೆ ಮಾಡೋಣ ಅಂದರು. ಆಯಿತು ಅಂತ ಕಥೆ ಎಲ್ಲ ಹೇಳಿದ್ರು, ನನಗೂ ಖುಷಿ ಆಯಿತು. ಆಮೇಲೆ ಈ ತಾಯಿ ಬನಶಂಕರಮ್ಮ ಆಶೀರ್ವಾದದಿಂದ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ರಾಗಿಣಿ ಮೇಡಮು, ಧರ್ಮಕೀರ್ತಿಯವರು, ಆಮೇಲೆ ನಾರಾಯಣ ಸ್ವಾಮಿಯವರು ಎಲ್ಲರನ್ನೂ ಮಾತಾಡಿ ಕತೆ ಎಲ್ಲ ಒಪ್ಪಿಸಿ ಒಂದು ಇವತ್ತು ತುಂಬ ಚೆನ್ನಾಗಿದೆ, ಅಕ್ಷಯ ತೃತೀಯೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದೀವಿ. ಮೇ ಹತ್ತರ ಮೇಲೆ ಸಕಲೇಶ್ಪುರದಲ್ಲಿ ಪೂರ್ತಿ ಒಂದೇ ಒಂದು ಶೆಡ್ಯೂಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನು ಅಮ್ಮನವ್ರ ದಯದಿಂದ ಎಲ್ಲ ಮುಗಿಸ್ಕೊಂಡು ಬರ್ತೀವಿ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ನಾನು ನಿರ್ದೇಶಕ ಶಂಕರ್ ಅವ್ರ ಬಗ್ಗೆ ಹೇಳಬೇಕು. ನನ್ನ ಶಂಕರ್ ಒಡನಾಟ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಂತ ಹೇಳಿದ್ರು ಆ, ಆಶ್ಚರ್ಯ ಇಲ್ಲ. ಯಾಕೆಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಂದ ಅಸೋಸಿಯೇಟ್ ಆಗಿ ಎಪಿಸೋಡ್ ಡೈರೆಕ್ಟರ್ ಆಗಿ ಆ ಕಾಲದಿಂದ ನೋಡ್ಕೊಂಬಂದು ಕ್ವೈಟ್ ಎ ಜರ್ನಿ ಅಂತಲೇ ಹೇಳ್ಬೋದು. Has come up a very hard way. ನಮಗೊಂದು ಸಲಹೆ ಇರುತ್ತೆ, ಇಂಥವ್ರ ಹತ್ರ ನಾವು ಕೆಲಸ ಕೇಳ್ಬೋದು ಅಂತ. ಆ ಥರ ಸಲಹೆ ನನಗೆ ಶಂಕರ್ ಜೊತೆ ಇದೆ. ಇದು ನಾಲ್ಕನೇ ಸಿನಿಮಾ. ಮೊದಲನೇ ಸಿನಿಮಾ ಶಂಭೋ ಶಿವಶಂಕರ ಅಂತ ಮಾಡಿದ್ರು. ಅದಾದಮೇಲೆ ರಾಗಿಣಿ ಮೇಡಮ್ ಜೊತೆನೆ ಬಿಂಗೋ ಅಂತ ಮಾಡಿದ್ದಾರೆ. ಅದು ಇನ್ನೇನು ರೆಡಿ ಟು ರಿಲೀಸ್ ಇದೆ. ಅದು ಬಿಟ್ಟರೆ ಅವರೇ ಪ್ರೊಡಕ್ಷನ್, ಅವ್ರದೇ ಸ್ವಂತ ಸಿನಿಮಾ ಒಂದು ಮಾಡಿದ್ದಾರೆ ಕಾಣದೂರಿಗೆ ಅಂತ. ಆ ಮೂರು ಸಿನಿಮಾ ನನಗೆ ಯಾಕೆ ಕೊಡ್ಲಿಲ್ಲ ಅಂದಾಗ, ಸರ್ ನಿಮಗೆ ಕೊಟ್ಟರೆ ಒಂದು ಒಳ್ಳೆ ರೋಲ್ ಕೊಡ್ತೀನಿ ಅಂತ ಹೇಳಿ ನಾಲ್ಕನೇ ಸಿನಿಮಾ ಒಂದಾಗಿ ಒಟ್ಟಿಗೆ ವರ್ಕ್ ಮಾಡ್ತಾ ಇದೀವಿ. After more than ten years ಅನ್ಸುತ್ತೆ ಜೊತೆ ವರ್ಕ್ ಮಾಡ್ತಾ ಇರೋದು. ಇನ್ನು ರಾಗಿಣಿ ಅವ್ರ ಜೊತೆ ಇದು ಆಕ್ಚುಲಿ ನಂದು ಮೂರನೇ ಸಿನಿಮಾ. ಒಂದು ರಾಗಿಣಿ I P S, ಇನ್ನೊಂದು ರಣಚಂಡಿ ಅನ್ನೋ ಸಿನಿಮಾಲಿ ಒಂದು ಸಾಂಗ್ ಅಲ್ಲಿ ಇದ್ವಿ ನಾವೆಲ್ಲ ನಾವೆಲ್ಲ ವಿಲನ್ಗಳೆಲ್ಲ ಒಂದು ಸಾಂಗ್ ಅಲ್ಲಿ ಇದ್ವಿ. ಸೊ ಇದು ಮೂರನೇ ಸಿನಿಮಾ. ಅಂಡ್ ಧರ್ಮ ಜೊತೆ ಇದು first cinema. Though I know him, ಅಲ್ಲಿ ಇಲ್ಲಿ ಸಿಗ್ತಾನೆ ಇರ್ತೀವಿ ನಾವೆಲ್ಲ. ಮೊದಲನೇ ಸಲ ವರ್ಕ್ ಮಾಡ್ತಾ ಇದೀವಿ. ಇನ್ನು ಒಂದು ಸಿನಿಮಾ ಅಂದ್ರೆ ಒಬ್ಬ ನಿರ್ಮಾಪಕನಿಗೆ ಎಷ್ಟು ರಿಸ್ಕ್ ಇರುತ್ತೆ ಅಂತೆಲ್ಲ ಗೊತ್ತು. ಅದೆಲ್ಲ ಗೊತ್ತಿದ್ದು ಒಬ್ರು ನಿರ್ಮಾಪಕರು ಮುಂದೆ ಬರ್ತಾರೆ ಅಂದ್ರೆ ನಾವು ಮೊದಲನೇ thanks ನಿರ್ಮಾಪಕರಿಗೆ ಹೇಳಬೇಕು. Thank you sir, ನಮ್ಮ ನಿರ್ದೇಶಕರ ಮೇಲೆ ಭರವಸೆ ಇಟ್ಟು ಹಣ ಹೂಡ್ತಾ ಇದ್ದೀರಾ ಅಂದ್ರೆ. ಸೊ ಈ ಸಕ್ಸಸ್ ಪ್ರತಿಯೊಬ್ಬರಿಗೂ ಬೇಕು, ಇಲ್ಲಿ ಕೂತಿರೋ ಪ್ರತಿಯೊಬ್ಬರಿಗೂ ಬೇಕು. ಇನ್ನು ಅನನ್ಯ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, I am a very big fan of Ananya as an actor. She's a very good actor and very good director. ಅವ್ರ ಜೊತೆ ಯಾವಾಗ ನಾವು ವರ್ಕ್ ಮಾಡ್ತೀವಿ ನಮ್ಗೆ ಇನ್ನೂ ಗೊತ್ತಿಲ್ಲ, ಅವ್ರ ಕಡೆ ನಾವು ಯಾವಾಗ ಕಾಣಿಸ್ಕೊತೀವಿ ಗೊತ್ತಿಲ್ಲ. ಸೊ ಎಲ್ಲರಿಗೂ, ಟೆಕ್ನಿಕಲ್ ಟೀಮ್ ಎಲ್ರಿಗೂ ತುಂಬಾ thanks. And ನಿಮ್ಮ ಸಪೋರ್ಟ್ ಖಂಡಿತ ನಮಗೆ ಬೇಕು. Thank you very much.